ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವ ನಾರಾಯಣ ಮಂತ್ರನನ್ನು ನೀವು ಈ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ ಆ ನಾರಾಯಣನ ಅನುಗ್ರಹ ಪಡೆಯಿರಿ ಅಂತ ಹೇಳುತ್ತಾ, ಈ ದಿನ ನಾವು ಈ ವಿಡಿಯೋದಲ್ಲಿ ಮೀನರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರ ಈ ಶುಭಾನುಶುಭ ಫಲಗಳ ಬಗ್ಗೆ, ಈ 2025 ಹೊಸ ವರ್ಷದಲ್ಲಿ ಯಾವ ಥರ ಇದೆ, ಯಾವ ಅನುಕೂಲವಾಗಿರುತ್ತೆ, ಯಾವ ಯೋಗ ಸಿದ್ಧಿ ಆಗ್ತಾ ಇದೆ, ಯಾವ ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನೋದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ಸ್ತ್ರೀಯರು ಪೂರ್ವಭಾದ್ರ, ಉತ್ತರಭಾದ್ರ ಮತ್ತು ರೇವತಿ ನಕ್ಷತ್ರಗಳಲ್ಲಿ ಜನಿಸಿರುವಂತಹ ಜಾತಕರು ಈ ಮೀನರಾಶಿಗೆ ಸಲ್ಲುತ್ತಾರೆ. ಮುಖ್ಯವಾಗಿ ಮೀನರಾಶಿಯವರಿಗೆ ಈ ವರ್ಷ ತುಂಬ ಒಂದು ಪರೀಕ್ಷೆಯನ್ನ ಆ ಶ್ರೀ ಶನೀಶ್ವರನು ಕೊಡ್ತಾ ಇದ್ದಾನೆ. ಯಾಕಂದ್ರೆ ಶನೀಶ್ವರನು ಮಾರ್ಚ್ 29ರ ಮೇಲೆ ಈ ಕುಂಭರಾಶಿಯಿಂದ ನಿಮ್ಮ ರಾಶಿಗೆ ಚಲನವಾಗಿ ಸ್ಥಿರವಾಗಿರ್ತಾ ಇದ್ದಾನೆ. ನಿಮ್ಮ ಜನ್ಮ ರಾಶಿಯಲ್ಲಿ ಶನಿ ಸ್ಥಿರವಾಗಿ ಇರೋ ಕಾರಣದಿಂದ ನಿಮಗೆ ಯಾವ ಥರ ಫಲಾನುಫಲಗಳು ಈ ವರ್ಷವು ಸಿಗಲಿದೆ ಅನ್ನುವುದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಕೆ ಮುಂಚೆ ಮೀನರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು ಸ್ವಭಾವ, ಹುಟ್ಟು ಸ್ವಭಾವ ಯಾವ ಥರ ಇರುತ್ತೆ, ಯಾವ ವರ್ತನೆಯನ್ನು ಹೊಂದಿರುತ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಮೀನರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ತುಂಬ ಜ್ಞಾನಿಗಳಾಗಿರ್ತಾರೆ. ತುಂಬ ಜ್ಞಾನವನ್ನ ಯಾವುದೇ ವಿದ್ಯೆಯಲ್ಲಾಗಲಿ ಇಲ್ಲ ಸಮಾಜದಲ್ಲಿ ನಡೆಯುವಂತಹ ವಿಷಯಗಳ ಬಗ್ಗೆ ಮತ್ತು ಕೌಟುಂಬಿಕ ನಿರ್ಧಾರಗಳಲ್ಲೂ ತಗೊಳ್ಳೋ ವಿಷಯಗಳಲ್ಲಿ ತುಂಬ ಜ್ಞಾನವನ್ನು ಹೊಂದಿರುತ್ತಾರೆ. ಸೂಕ್ಷ್ಮವಾದ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಈ ಮಾತನಾಡುವಾಗ ಒಂದು ಮೃದುತ್ವ, ಸೌಮ್ಯತೆ, ಸಾತ್ವಿಕತೆ ಇವರ ಮಾತಿನಲ್ಲಿ ನಮಗೆ ಕಾಣಿಸುತ್ತೆ. ಅಷ್ಟು ಅಮಾಯಕ ಮತ್ತು ಅಷ್ಟು ಸಾತ್ವಿಕ ಸ್ವಭಾವವನ್ನು ಹೊಂದಿರುತ್ತಾರೆ ಈ ಮೀನರಾಶಿ ಜಾತಕರು. ಇವರಿಗೆ ಯಾರೇ ಏನಾದರೂ ಇವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ಇವರಿಗೆ ಯಾರಾದರೂ ಬೈದ್ರು, ಇಲ್ಲ ಇವರ ಬಗ್ಗೆ ಯಾರಾದರೂ ಮಾತಾಡಿದ್ದಾರೆ ಅಂತ ಹೇಳಿದ್ರು, ಇವರಲ್ಲಿ ಹಂಗೆ ಹಾಗೆ ಯಾಕೆ ಮಾತಾಡಿದ್ರು ಅಂತ ಹೇಳ್ಬಿಟ್ಟು ರಿವೆಂಜ್ ತೀರಿಸ್ಕೊಳ್ಳೋಕೆ ಇಲ್ಲ ಮತ್ತೆ ರಿಟರ್ನ್ ಏನಾದರೂ ಮಾತಾಡೋಕೆ ಇಷ್ಟಪಡಲ್ಲ. ಇವರು ಯಾವ ಥರ ಒಂದು ಥರ ಕ್ಷಮಯಾ ದರಿತ್ರಿ ಅನ್ನುವ ಥರ ಈ ಕ್ಷಮಾಗುಣವುಳ್ಳವರಾಗಿರ್ತಾರ. ಮಾತಾಡ್ಕೊಂಡ್ರ ಆಗ್ಲಿ ಬಿಡಿ, ಕರ್ಮ ನೋಡ್ಕೊಳ್ಳುತ್ತೆ, ಟೈಮ್ ನೋಡ್ಕೊಳ್ಳುತ್ತೆ, ಮಾತಾಡಿದ್ರ ಬಿಟ್ಬಿಡಿ ಅನ್ನುವಂತಹ ಒಂದು ಒಳ್ಳೆಯ ಸ್ವಭಾವವನ್ನು ಹೊಂದಿರುತ್ತಾರೆ ನಮ್ಮ ಮೀನರಾಶಿ ಜಾತಕರು. ಇವರಿಗೆ ತುಂಬ ದಯೆ, ಕರುಣೆ ಮತ್ತು ಇರುತ್ತೆ. ಈ ಬಡವರನ್ನು ಕಂಡರೆ, ಇಲ್ಲಾಂದರೆ ಕಷ್ಟದಲ್ಲಿ ಇರುವವರನ್ನು ಕಂಡರೆ ಮತ್ತು ಅಂಗವಿಕಲರನ್ನು ಕಂಡರೆ ಇವರಿಗೆ ತುಂಬ ಕತ್ತಿಸಿ ಇರುತ್ತೆ. ಅವರೊಡನೆ ಅವ್ರಿಗೇನೋ ಒಂದು ಸಹಾಯ ಮಾಡಬೇಕು ಅನ್ನುವ ಒಂದು ಗುಣ, ಒಳ್ಳೆಯ ಸ್ವಭಾವ ಮೀನರಾಶಿಯವರಿಗೆ ಇರುತ್ತೆ. ಇವ ನೀರನ್ನು ಇಷ್ಟಪಡುವಂತಹ ಜೀವಿ. ಇವರಿಗೂ ಅಷ್ಟೇ ಮೀನರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಈ ಜಲಪ್ರದೇಶಗಳು, ಮುಖ್ಯವಾಗಿ ಬೀಚ್ಗಳು ಮತ್ತು ಕೆರೆಗಳು ಮತ್ತು ಫಾಲ್ಸ್, ವಾಟರ್ ಫಾಲ್ಸ್, ಜಲಪಾತಗಳು, ಆ ಥರ ಪ್ಲೇಸಸ್ ನೋಡುವುದು, ಆ ಪ್ಲೇಸಸ್ಗೆ ಹೋಗುವುದು ಮತ್ತು ನೀರಿನ ಹತ್ರ ಇವರಿಗೆ ಒಂದು ನಂಟು ಅನ್ನೋದು ಇವರಿಗಿರುತ್ತೆ. ಅಂತಹ ಪ್ರದೇಶಗಳಲ್ಲಿ ವಾಸಿಸುವುದು, ಅಂತಹ ಪ್ರದೇಶಗಳನ್ನು ನೀವು ಇಷ್ಟಪಡುವುದು ಅನ್ನೋದು ಇವರಿಗೆ ತಂದೆಯೊಡನೆ, ಅಂದರೆ ಬಾಲ್ಯದಿಂದಲೇ ಇವರಿಗೆ ತಂದೆಯೊಡನೆ ಅತ್ಯಂತ ಆಪ್ಯಾಯತೆ ಮತ್ತು ಅತ್ಯಂತ ಎಫೆಕ್ಷನ್ ಇವರಿಗೆ ತಾಯಿಗಿನ್ನ ತಂದೆಯ ಜೊತೆಗೆ ಇರುತ್ತೆ. ಯಾವುದೇ ವಿಷಯದಲ್ಲಿ ಬಂದ್ರೂ ತಂದೆನ ಬಿಟ್ಕೊಡೋಲ್ಲ, ತಂದೆ ಸಪೋರ್ಟ್ ಆಗಿ ನಿಂತ್ಕೊಳ್ತಾರೆ. ತಂದೆ ಅಂದರೆ ಅಷ್ಟು ಪ್ರೀತಿ ಬೀಳುವಂತಹ ಅವರು ನಮ್ಮ ಮೀನರಾಶಿ ಜಾತಕರು. ಮತ್ತು ಇವರು ಈ ಋಷಿಗಳು ಇರ್ತಾರಲ್ವಾ, ಮುನಿಗಳು, ಋಷಿಗಳು, ಅವ್ರ ಥರ ತಪೋ ಮುದ್ರೆಯಲ್ಲಿ ಯಾವ ಥರ ಇರುತ್ತಾರೋ ಅಥವಾ ಪ್ರಶಾಂತ ವದನದಲ್ಲಿ ಪ್ರಶಾಂತವಾಗಿ ಇವರು ಇರ್ತಾರೆ. ಯಾವುದೇ ಸಮಸ್ಯೆ ಬಂದ್ರೂ ನಗ್ನಗ್ತಾ ಎಲ್ಲರನ್ನ ಮಾತಾಡಿಸ್ತಾ ಇರ್ತಾರೆ. ಅಮಾಯಕವಾದ ಮುಗ್ಧತೆಯನ್ನ ಇವರಲ್ಲಿ ನಾವು ನೋಡಬಹುದು. ಮತ್ತು ಯಾರ ವಿಷಯಗಳು ಇವರು ಹೋಗಲ್ಲ, ಬೇರೆಯವರ ವಿಷಯಕ್ಕೆ ಇವರು ತಲೆ ಹಾಕಲ್ಲ. ಅವ್ರ ಕೆಲಸ ಏನು, ಅವ್ರೇನು, ಅವರ ಮಾಡಬೇಕಾಗಿರುವಂಥ ಜವಾಬ್ದಾರಿ ಏನೋ, ಅವ್ರ ಮಾತೇನೋ ಅಷ್ಟೇ. ಜಾಸ್ತಿ ಮಾತಾಡೋಕ್ಕೋಗಲ್ಲ. ಯಾರ ವಿಷಯಗಳಲ್ಲಿ ಇವರು ತಮ್ಮ ಕೈ ಇವರು ಜೋಕ್ಯವನ್ನು ಮಾಡಿಕೊಳ್ಳಲ್ಲ. ತುಂಬ ಮಾತನಾಡುವ ಶಕ್ತಿ ಇರುತ್ತೆ ಇವರಿಗೆ. ಮಾತನಾಡಿಗೆ ತುಂಬ ಕೇಳುಗರಿಗೆ ತುಂಬ ಇಂಟ್ರೆಸ್ಟ್ ಆಗಿ ಕೇಳ್ತಾ ಇರ್ತಾರೆ, ಆಸಕ್ತಿಯಿಂದ ಕೇಳ್ತಾ ಇರ್ತಾರೆ. ಅಂತಹ ವಾಕ್ ದಾಟಿ ಇದ್ರೂ ಇವರು ಸಮಯ ಬಂದರೆ ಮಾತ್ರ ಮಾತಾಡ್ತಾರೆ, ಇಲ್ಲ ಅನಾವಶ್ಯಕವಾಗಿ ಮಾತಾಡೋಕ್ಕೆ ಹೋಗಲ್ಲ. ಸೂಕ್ಷ್ಮಗ್ರಾಹಿಗಳು ಇವರು. ಯಾವುದೇ ವಿಷಯವನ್ನು ಈಸಿಯಾಗಿ ತುಂಬ ಅಡಾಪ್ಟಬಿಲಿಟಿಯಿಂದ ಇವರು ಈಸಿಯಾಗಿ ಅದನ್ನು ವಿಷಯವನ್ನು ಕಲ್ತ್ಕೊಂಡು ಅದನ್ನು ಅಪ್ಲೈ ಮಾಡ್ಕೊಳ್ತಾರೆ. ಸೊ ಸೂಕ್ಷ್ಮವಾಗಿ ಯಾರಿಗೆ ಗೊತ್ತಿಲ್ಲದಿರುವಂತಹ ವಿಷಯಗಳು ಮತ್ತು ಪರಿಹಾರಗಳು, ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಈ ಮೀನರಾಶಿಯವರು ಜಾಣರು. ಮತ್ತು ಇದರಲ್ಲಿ ಮುಖ್ಯವಾಗಿ ಇವರಿಗೆ ಸೃಜನಶೀಲತೆ ಮತ್ತು ಬರೆಯುವಂತಹ ರಚನೆಗಳು ಮತ್ತು ಊಹಾಜನಿತವಾಗಿ ಇವರು ಕಾದಂಬರಿಗಳು, ಸಾಹಿತಿಗಳು ಮತ್ತು ಕವಿಗಳು ಆಗಿರುತ್ತಾರೆ ಮೀನರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು. ಇವರಿಗೆ ಒಬ್ಬರ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಾವೇ ಯಾಕೆ ಓನ್ ಬಿಸ್ನೆಸ್ ಮಾಡ್ಬೋದು, ಅದು ಚಿಕ್ಕದಾಗಿರಲಿ, ಓನ್ ಸ್ವಯಂ ಉಪಾಧಿ ಮಾಡಿಕೊಂಡು ಅವರು ತಮ್ಮ ಕಾಲ ಮೇಲೆ ತಾವೇ ನಿಂತ್ಕೋಬೇಕು, ಯಾಕೆ ಒಬ್ಬರು ಕೆಲಸ ಮಾಡಬೇಕು, ಕೆಳಗಡೆ ಮಾಡಬೇಕು ಅನ್ನುವಂತಹ ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ. ಮ್ಯಾಕ್ಸಿಮಮ್ ಮೀನರಾಶಿ ಜಾತಕರು ಯಾವುದೋ ಒಂದು ಸ್ವಂತವಾದಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಇವರನ್ನ ಬೇರೆಯವರು ಈಸಿಯಾಗಿ ಮೋಸ ಮಾಡ್ಬೋದು. ಇವರ ಅಮಾಯಕತ್ವವನ್ನ ಒಂದು ಅಡ್ವಾಂಟೇಜ್ ಆಗಿ ತಗೊಂಡು ತುಂಬಾ ಜನ ಇವರನ್ನ ಮೋಸ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ಆ ಕಾರಣದಿಂದ ಈ ಮೀನರಾಶಿ ಜಾತಕರು ಬೇರೆ ಹೊಸಬರನ್ನ ಅಲ್ಲ ಸ್ಟ್ರೇಂಜರ್ಸ್ ನಿಮ್ಗೆ ಏನಾದರೂ ಬಂದು ಸಲಹೆ ಕೊಡುವಾಗ ಇಲ್ಲ ಏನಾದರೂ ಮಾಡುವಾಗ ತುಂಬ ಹುಷಾರಾಗಿ ನಿಮ್ಮ ನಿರ್ಧಾರಗಳು ತಗೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಈ 2025 ಇಸ್ವಿಯಲ್ಲಿ ನೀವು ಮಾಡುವಂತಹ ನಿರ್ಧಾರಗಳು ತುಂಬ ಬೇಗ ನಿರ್ಧಾರಗಳು ತಗೊಳ್ತಾ ಇರ್ತೀರಾ. ಆ ಥರ ಮಾಡಬೇಡಿ. ಯಾವುದಾದ್ರೂ ಒಂದು ನಿರ್ಧಾರ ತಗೋಬೇಕಂದ್ರೂ ಒಂದಕ್ಕೆರಡು ಸಾರಿ ಯೋಚನೆ ಮಾಡಿ, ನಿಮ್ಮ ಹಿರಿಯರು ಮತ್ತು ಇಲ್ಲ ಅನುಭವಜ್ಞರ ಯೊಂದಿಗೆ ಚರ್ಚಿಸಿ ಅವರ ಸಲಹೆ ಮೇರೆಗೆ ನಿಮ್ಮ ನಿರ್ಧಾರಗಳನ್ನು ಆಚರಣೆ ಮಾಡಿ. ಈ 3 ತಿಂಗಳಲ್ಲಿ ಯಾರು ನಿಮಗೆ ಹೊಸದಾಗಿ ಪರಿಚಯ ಆಗ್ತೀರೋ ಇವರಿಂದ ವರ್ಷದ ಅಂತ್ಯದಲ್ಲಿ ತುಂಬ ನೀವು ಅನುಭವಿಸಬೇಕಾಗಿರುವ ತೊಂದರೆಗಳು ಉಂಟು ಮಾಡುವ ಸಾಧ್ಯತೆ ಇದೆ. ಆ ಕಾರಣದಿಂದ ಹೊಸಬರನ್ನ ನಂಬೋಕೆ ಮುಂಚೆ, ಹೊಸಬರಿಗೆ ನಿಮ್ಮ ಜವಾಬ್ದಾರಿಗಳನ್ನ, ನಿಮ್ಮ ರಹಸ್ಯಗಳನ್ನ ಹೇಳುವುದಕ್ಕೆ ಮುಂಚೆ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ. ಅಷ್ಟು ಬೇಗ ಹೊಸ ವ್ಯಕ್ತಿಗಳ ಜೊತೆ ನೀವು ನಿಮ್ಮ ವಿಷಯಗಳನ್ನ ಹಂಚ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವರಿಗೆ ವರ್ಷದಲ್ಲಿ ಯಾವ ಥರ ಇದೆ ಅಂದರೆ, ನಿಮಗೆ ಜನವರಿ 1 ಮತ್ತು ಮಾರ್ಚ್ 30ರವರೆಗೆ, ಜನವರಿ 1ರಿಂದ ಮತ್ತು ಮಾರ್ಚ್ 30ರವರೆಗೆ ಒಳ್ಳೆಯ ಯೋಗ ಕಾಣಿಸ್ತಾ ಇದೆ. ಗುರು ಶುಭಯೋಗದಲ್ಲಿ ಶುಭದಾಯಕನಾಗಿ ನಿಮಗೆ ಒಳ್ಳೆಯ ಶುಭ ಫಲಿತಗಳು ಕೊಡ್ತಾ ಇದ್ದಾನೆ. ಆಕಸ್ಮಿಕ ಧನ ಪ್ರಾಪ್ತಿ, ನೂತನ ಉದ್ಯೋಗ ಪ್ರಾಪ್ತಿ, ವಾಹನ ಪ್ರಾಪ್ತಿ ಮತ್ತು ವಿವಾಹ ನಿಶ್ಚಯವಾಗುವುದು ಈ ನಡುವೆ, ಅಂದರೆ ಮಾರ್ಚ್ 30ರೊಳಗಡೆ ನಿಮಗೆ ಒಳ್ಳೆಯ ಅನುಕೂಲ ಫಲಿತಗಳನ್ನು ಗುರು ಶುಭ ಸ್ಥಾನದಲ್ಲಿದ್ದು ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇನ್ನು ಏಪ್ರಿಲ್ 1ರಿಂದ, ನಾನು ಇದಕ್ಕೆ ಮುಂಚೆ ಹೇಳಿದಂಗೆ ಏಪ್ರಿಲ್ 1ರಿಂದ ಮೇ 9ರವರೆಗೆ ನಿಮಗೆ ಪರಿಚಯವಾದಂತಹ ಹೊಸ ವ್ಯಕ್ತಿಗಳ ಹೊಸ ಪರಿಚಯಗಳ ಬಗ್ಗೆ ಗಮನವಿರಲಿ. ಯಾರ ಹತ್ರನೂ ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ, ವೈಯಕ್ತಿಕ ಸಂಬಂಧಪಟ್ಟಿರುವಂತಹ ರಹಸ್ಯಗಳನ್ನು ಮತ್ತು ಹಣಕಾಸಿನ ವ್ಯವಹಾರದಲ್ಲಿ ಅವರನ್ನು ನೀವು ನಂಬಲಿಕ್ಕೆ ಹೋಗಬೇಡಿ. ಅವರಿಂದ ಮೋಸ ಹೋಗುವ ಸಾಧ್ಯತೆಗಳು ಇದೆ. ಆ ಕಾರಣದಿಂದ ನೀವು ಹೊಸಬರೊಂದಿಗೆ ಪರಿಚಯ ಮಾಡಿಕೊಳ್ಳುವಾಗ, ಅವರೊಂದಿಗೆ ವ್ಯಾಪಾರ ವಹಿವಾಟುಗಳನ್ನು ಮಾಡುವಾಗ ತುಂಬ ಹುಷಾರಾಗಿ ಇರಬೇಕು. ಇನ್ನು ಮೇ 9ರಿಂದ ಸೆಪ್ಟೆಂಬರ್ 28ರವರೆಗೆ ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ. ಮನೆಗೆ ಅವಶ್ಯಕತವಾಗಿರುವಂತಹ ಗೃಹ ಉಪಕರಣಗಳನ್ನು, ಗೃಹಗಳನ್ನು ರೀಮೋಡ್ ಮಾಡಿಸುವುದು, ಇಲ್ಲಾಂದರೆ ಆಲ್ಟ್ರೇಷನ್ ಮಾಡಿಸುವುದು, ಇಲ್ಲ ಹಳೆ ಮನೆ ಇರುವಂತಹ ಜಾಗದಲ್ಲಿ ಹೊಸ ಮನೆಯನ್ನು ಕಟ್ಟಿಸುವುದು, ಈ ಥರ ಕಾರಣಕ್ಕಾಗಿ ನೀವು ಹಣವನ್ನು ಖರ್ಚು ಮಾಡುವಂತಹ ಪರಿಸ್ಥಿತಿ ಬರಬಹುದು. ಇನ್ನು ಅಕ್ಟೋಬರ್ 10ರಿಂದ ನವೆಂಬರ್ 11ರ ಮಧ್ಯೆ ನಿಮಗೆ ಶನಿಯೋಗ ಮತ್ತು ಗುರು ಈ ಎರಡು ಗ್ರಹಗಳು ಒಳ್ಳೆಯ ಯೋಗವನ್ನು ಕೊಡ್ತಾ ಇದ್ದಾರೆ. ಒಂದು ತಿಂಗಳ ಕಾಲ ನೀವು ಈ ಯಾವ್ಯಾವ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ದೀರೋ, ಯಾವ ಯಾವ ಸಮಸ್ಯೆಗಳು ನಿಮ್ಮ ಬೆನ್ನತ್ತಿರುವುದೆಯೋ ಆ ಸಮಸ್ಯೆಗಳಿಗೆ ಉತ್ತಮ ಪರಿಹಾರಗಳನ್ನ ಹುಡುಕುವಂತಹ ಸಮಯ ಈ ಒಂದು ತಿಂಗಳ ಕಾಲದಲ್ಲಿ ನೀವು ಉತ್ತಮ ಪರಿಷ್ಕಾರವನ್ನ ಕಂಡುಕೊಳ್ಬಹುದು. ಅದು ಅಕ್ಟೋಬರ್ 10ರಿಂದ ಮತ್ತು ನವೆಂಬರ್ 11ರವರೆಗೆ ನೀವು ಪಡ್ತಿರುವಂತಹ ಸಮಸ್ಯೆಗಳಿಗೆ ಒಂದು ಒಳ್ಳೆಯ ಸಮಾಧಾನ ಸಿಗುವುದಕ್ಕೆ ಕಾರಣವಾಗುತ್ತೆ. ಇನ್ನು ಜನವರಿ 21ರಿಂದ ಏಪ್ರಿಲ್ 1ರವರೆಗೆ ನಿಮಗೆ ಮಿತ್ರರಿಂದ ಸಹಕಾರವೂ ಸಿಗುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಮಿತ್ರರೊಡನೆ, ನಿಮ್ಮ ಬಂಧುವರೊಡನೆ ನಿಮಗೆ ಒಳ್ಳೆಯ ಸಹಾಯ ಸಹಕಾರಗಳಿಂದ ನಿಮಗೆ ನಿಮ್ಮ ಕಾರ್ಯಗಳನ್ನು, ನಿಮ್ಮ ಮುಖ್ಯವಾದ ವಿಷಯಗಳನ್ನು ಪೂರ್ತಿ ಮಾಡ್ತೀರಾ. ಮತ್ತೆ ನಿಮಗೆ ಬರಬೇಕಾಗಿರುವಂತಹ ಹಣ ಮತ್ತು ನೀವು ಕೊಡಬೇಕಾಗಿರುವಂತಹ ಸಾಲಗಳು ನಿಮಗೆ ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಅವೆಲ್ಲ ನೀವು ವಸೂಲಿ ಮಾಡ್ಕೊಳ್ತೀರಾ. ಅಂತಹ ಇಷ್ಟವರೆಗೂ ನಿಮಗೆ ಸ್ಟಕ್ ಆಗಿರುವಂತಹ ಅಮೌಂಟು ನಿಮ್ಮ ಕೈ ಸೇರಲಿದೆ. ಮತ್ತೆ ಕುಜ ಶುಭನಾಗಿರುವ ಕಾರಣದಿಂದ ಈ ಪೀರಿಯಡ್ ಅಲ್ಲಿ ಜನವರಿ 21ರಿಂದ ಮೇ 1ರವರೆಗೆ ನಿಮಗೆ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ತೀರ್ಪು ಬರುವಂತಹ ತೀರ್ಪು ನಿಮಗೆ ಅನುಕೂಲವಾಗಿರುತ್ತೆ. ಅದರಲ್ಲಿ ವಿಜಯವನ್ನು ಕಾಣ್ತೀರಾ. ಜುಲೈ 26ರಿಂದ ಮತ್ತು ಅಕ್ಟೋಬರ್ 25ರ ನಡುವೆ ಈ ನಿಮ್ಮ ವ್ಯಾಪಾರದಲ್ಲಿ ನೀವು ಯಾರ ಜೊತೆ ನೀವು ಭಾಗಸ್ವಾಮಿ ವ್ಯಾಪಾರ ಅಂದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಂಥವರು ಮತ್ತು ಈ ನಿಮ್ಮ ಮಡದಿ, ನಿಮ್ಮ ಧರ್ಮಪತ್ನಿ ಆಗಿರಲಿ ಇಲ್ಲ ನಿಮ್ಮ ಪತಿ ಆಗಿರಲಿ, ಇವರ ಜೊತೆಗೆ ವ್ಯವಹಾರ ಮಾಡುವಾಗ ಇಲ್ಲ ಮಾತನಾಡುವಾಗ ನಾವು ಮಾತಿನ ಮೇಲೆ ಗಮನವಿರಲಿ. ಯಾಕಂದರೆ ಮನಸ್ಪರ್ಧೆಗಳು ಮತ್ತು ವೈರುಧ್ಯಗಳು, ವಿವಾದಗಳು ಆಗುವ ಸಂಭವಿತೆ ಇದೆ. ಆದರೆ ಸೆಪ್ಟೆಂಬರ್ 11ರಿಂದ ಅಕ್ಟೋಬರ್ 11ರವರೆಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ನಿಮ್ಮನ್ನ ಕಾಡುತ್ತಾ ಇರುತ್ತೆ. ಯಾವುದಾದ್ರೂ ದೀರ್ಘಕಾಲಿಕ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳು ಮತ್ತಷ್ಟು ನಿಮ್ಮನ್ನ ಬಾಧಿಸಲು ಕಾರಣವಾಗುತ್ತೆ. ನಿಮ್ಮ ವಂಶ ಪಾರಂಪರ್ಯವಾಗಿ ಬರುವಂತಹ ಈ ಬ್ಲಡ್ ಪ್ರೆಷರ್ ಮತ್ತು ಡಯಾಬೆಟಿಕ್ ಇಂತಹ ಜನ್ಯುಪರವಾದ ವಂಶ ಪಾರಂಪರಿಕ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಗಮನವಿರಲಿ. ಅದೇ ಥರ ನೀವು ತುಂಬಾ ದಿನದಿಂದ ಯಾವುದಾದ್ರೂ ಶಸ್ತ್ರಚಿಕಿತ್ಸೆಗೆ ಡೇಟ್ ನೋಡ್ತಾ ಇದ್ರೆ, ಶಸ್ತ್ರಚಿಕಿತ್ಸೆ ಮಾಡ್ಕೋಬೇಕು, ಸರ್ಜರಿಗೋಸ್ಕರ ವೇಟ್ ಮಾಡ್ತಾ ಇದ್ರೆ ಈ ಪೀರಿಯಡ್ ಅಲ್ಲಿ ಸರ್ಜರಿ ಆಗುವ ಸಾಧ್ಯತೆ ಕಾಣಿಸ್ತಾ ಇದೆ. ಉದ್ಯೋಗಸ್ಥರಿಗೆ ನೋಡಿದ್ರೆ ಅಷ್ಟೊಂದು ಉತ್ತಮ ಫಲಿತಗಳು ಈ ವರ್ಷ ಕಾಣಿಸ್ತಾ ಇಲ್ಲ. ನೀವು ಏನಾದರೂ ಪ್ರಮೋಷನ್ ಇಲ್ಲ ವರ್ಗಾವಣೆಗೋಸ್ಕರ ಯೋಚನೆ ಮಾಡ್ತಾ ಇದ್ರೆ ಅದನ್ನ ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ಈ ವರ್ಷ ನಿಮ್ಗೆ ಅಷ್ಟೊಂದು ಉತ್ತಮ ಫಲಿತಗಳು ಸಿಗ್ತಾ ಇಲ್ಲ. ಆ ಕಾರಣದಿಂದ ನಿಮ್ಮ ತಾಳ್ಮೆ ನಿಮ್ಮನ್ನ ಒಂದು ದಿನ ಖಂಡಿತ ನಿಮ್ಗೆ ನೀವು ಅನ್ಕೊಂಡಿರೋದು ಸಾಧಿಸ್ತೀರಾ. ಬಟ್ ಈ ವರ್ಷದಲ್ಲಿ ಸಾಧಾರಣ ಫಲಿತಗಳು ಕಾಡುವ ಕಾರಣದಿಂದ ಸ್ವಲ್ಪ ನಿರಾಶೆ ಉಂಟಾಗಬಹುದು. ಇನ್ನು ನಿರುದ್ಯೋಗರಿಗೆ ಯಾವ ಟೈಮಲ್ಲಿ ಉದ್ಯೋಗ ಸಿಗುತ್ತೆ ಈ ವರ್ಷದಲ್ಲಿ ಅಂದರೆ ನೋಡಿ, ನಾನು ಹೇಳುವಂತಹ ಈ ಮೂರು ವ್ಯವಧಿಗಳಲ್ಲಿ ಅದರಲ್ಲಿ ಮೊದಲನೇದಾಗಿ ಜನವರಿ 11ರಿಂದ ಫೆಬ್ರವರಿ 11ರವರೆಗೆ ಹೊಸ ಉದ್ಯೋಗಗಳ ನಿರುದ್ಯೋಗಗಳಿಗೆ ಉದ್ಯೋಗ ಪ್ರಾಪ್ತಿ. ಮೇ 13ರಿಂದ ಜೂನ್ 14ರವರೆಗೆ ಒಳ್ಳೆಯ ಕಾಲ ಮತ್ತು ಆಗಸ್ಟ್ 16ರಿಂದ ಸೆಪ್ಟೆಂಬರ್ 16ರ ಒಳಗಡೆ ಈ ಮೂರು ಡ್ಯೂರೇಷನಲ್ಲಿ ನೀವು ಹೊಸ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ರು, ಉದ್ಯೋಗಗಳಿಲ್ಲದಿದ್ದರೂ ಬೇರೆ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ರು, ಈ ಮೂರು ಡ್ಯೂರೇಷನ್ಸಲ್ಲಿ ನೀವು ನಿಮ್ಮ ಪ್ರಯತ್ನವನ್ನು ಮಾಡಿದರೆ ಸಕ್ಸಸ್ ಆಗುವುದು ಖಂಡಿತ. ಮತ್ತೆ ನಮಗೆ ಮತ್ತೆ ಒಳ್ಳೆಯ ಪ್ಯಾಕೇಜ್ ಸಿಗುತ್ತಾ, ಆನ್ಸೈಟ್ ವಿಸಿಟ್ಸ್ ಇರುತ್ತಾ, ಇಲ್ಲ ವಿದೇಶಕ್ಕೆ ಹೋಗ್ಬೋದು ಅಂದ್ರೆ ಅಷ್ಟು ಎಕ್ಸ್ಪೆಕ್ಟ್ ಮಾಡುವ ತರಹ ಫಲಿತಗಳಿರಲ್ಲ, ಸಾಧಾರಣ ಫಲಿತಗಳಿರುತ್ತೆ. ನೀವು ಕಾಂಪ್ರಮೈಸ್ ಆಗಬೇಕಾಗುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಅತ್ಯುತ್ತಮ ಆದಾಯವು ಈ ವರ್ಷ ಉದ್ಯೋಗಸ್ಥರಿಗೆ ಸಿಗಲು ಸ್ವಲ್ಪ ಕಷ್ಟ ಆಗಿದೆ. ಇನ್ನು ರಾಜಕೀಯದಲ್ಲಿರುವಂತಹ ಗಣ್ಯರಿಗೆ ತುಂಬಾ ಹುಷಾರಾಗಿರಬೇಕು. ಯಾಕಂದ್ರೆ ನಿಮ್ಮ ಹಿಂದೆ ಒಡನಾಡುತ್ತಾ ಇರೋರು ನಿಮ್ಮ ಬಗ್ಗೆ ಕೆಟ್ಟವಾಗಿ ಹೇಳುವುದು, ಇಲ್ಲ ನಿಮಗೆ ಬೆನ್ನಿಗೆ ಚೂರಿ ಹಾಕುವುದು, ಮತ್ತೆ ನಿಮಗೆ ಜನರಲ್ಲಿ ಕೆಟ್ಟ ಹೆಸರು ತರುವಂತಹ ವಿಷಯಗಳು ಮಾಡಬಹುದು. ಸೊ ಆ ಕಾರಣದಿಂದ ಸ್ವಲ್ಪ ಹುಷಾರಾಗಿ ಇರಬೇಕಾಗುತ್ತೆ. ಜನರ ಪ್ರೀತಿ ಪಡೆಯೋದಕ್ಕೆ ನೀವು ಇನ್ನೂ ಸಾಕಷ್ಟು ಕಷ್ಟ, ಸಾಕಷ್ಟು ಸೇವೆಯನ್ನ ಮಾಡಬೇಕಾಗುತ್ತೆ ರಾಜಕೀಯ ರಂಗದಲ್ಲಿರುವ ಗಣ್ಯರು. ಮತ್ತೆ ಸಿನಿ ರಂಗ ಮೀಡಿಯಾದವರಿಗೆ, ಸೋಷಿಯಲ್ ಮೀಡಿಯಾದವರಿಗೆ ಮತ್ತು ಕಲಾರಂಗ, ಮ್ಯೂಸಿಕ್ ಮತ್ತು ರಂಗದಲ್ಲಿ ಕೃಷಿ ಮಾಡುವಂತಹ ಮಹಿಳೆಯರಿಗೆ, ಸ್ತ್ರೀಯರಿಗೆ ನಿಮ್ಮ ಸಾಧಾರಣ ಫಲಿತಗಳು ಇರುತ್ತೆ. ನಿಮ್ಮ ಕಷ್ಟಕ್ಕೆ ತಕ್ಕ ಫಲಿತ ಸಿಗುವುದು ಈ ವರ್ಷ ಸ್ವಲ್ಪ ಕಷ್ಟವಾಗುತ್ತೆ. ಆದರೂ ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ, ಕಂಟಿನ್ಯೂ ಮಾಡಿ. ಮತ್ತು ಹೊಸ ಅಗ್ರಿಮೆಂಟ್ಗಳು, ಪ್ರಾಜೆಕ್ಟ್ಗಳಿಗೆ ಸೈನ್ ಮಾಡುವ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ಪ್ರಾಜೆಕ್ಟ್ಗಳಲ್ಲಿ ಅವರು ಹೇಳಿರೋದೊಂದು, ಬಟ್ ನಿಮಗೆ ಸಿಗುವುದು ಮತ್ತೊಂದು ಅನ್ನೋ ಥರ ಇರುತ್ತೆ. ಆ ಕಾರಣದಿಂದ ಕಾಂಟ್ರಾಕ್ಟ್ಗಳಿಗೆ ಮತ್ತು ಅಗ್ರಿಮೆಂಟ್ಗಳಿಗೆ ಸೈನ್ ಮಾಡುವಾಗ ತುಂಬ ಹುಷಾರಾಗಿರಬೇಕು. ವಿದ್ಯಾರ್ಥಿಗಳಿಗೆ ತುಂಬ ಹುಷಾರಾಗಿರುವ, ತುಂಬ ಜಾಗ್ರತೆಯಿಂದ ಏಕಾಗ್ರತೆಯನ್ನು ಬೆಳೆಸಿಕೊಳ್ಳುವ ಸಂದರ್ಭವಾಗಿರುತ್ತೆ. ನಿಮ್ಮ ಜ್ಞಾಪಕ ಶಕ್ತಿ ಕಡಿಮೆ ಆಗೋದು, ಏಕಾಗ್ರತೆ, ಮನಶ್ಚಂಚಲ್ಯ, ಬುದ್ಧಿ ಚಂಚಲ್ಯ, ಈ ತರಹ ಪ್ರತಿಕೂಲ ಫಲಿತಗಳು ವಿದ್ಯಾರ್ಥಿಗಳಿಗೆ ಸೂಚಿಸ್ತಾ ಇದೆ. ನೀವು ಎಷ್ಟು ಕಷ್ಟಪಡ್ತೀರೋ, ನೀವು ಎಷ್ಟು ಏಕಾಗ್ರತೆಯಿಂದ, ಕಾನ್ಸಂಟ್ರೇಷನ್ನಿಂದ ನೀವು ಓದ್ತೀರೋ ನಿಮಗೆ ಅಷ್ಟೇ ಫಲಿತ ಅನ್ನೋದು ಈ ವರ್ಷದಲ್ಲಿ ಕಾಣ್ತಾ ಇದೆ. ನಿಮ್ಗೇನಾದ್ರೂ ಒಳ್ಳೆ ರ್ಯಾಂಕ್ ಬರಬೇಕು, ಇಲ್ಲ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟ್ ಬರಬೇಕು ಅಂದ್ರೆ ತುಂಬಾ ಕಷ್ಟಪಟ್ಟು ಪ್ರಯತ್ನ ಮಾಡಬೇಕಾಗಿರುತ್ತೆ. ವಿದ್ಯಾರ್ಥಿಗಳೇ ಗಮನವಿರಲಿ. ಇನ್ನು ರೈತರಿಗೆ ಸಾಧಾರಣವಾದ ಫಲಿತಗಳು ಸಿಗುತ್ತೆ. ನೀವೇನು ಏನು ಬೆಳೆ ಕೃಷಿ ಮಾಡ್ತಾ ಇದ್ರೋ ಅದನ್ನೇ ಕಂಟಿನ್ಯೂ ಮಾಡಿ. ಹೊಸ ಪ್ರಯೋಗಗಳಿಗೆ, ಹೊಸ ಹೊಸ ವಿಭಿನ್ನವಾದ ಕೃಷಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೋಬೇಕಾಗುತ್ತೆ ಈ ವರ್ಷದಲ್ಲಿ. ಆ ಥರ ಪ್ರಯೋಗಕ್ಕೆ ಕೈ ಹಾಕಬೇಡಿ. ಇವಾಗ ಏನು ನಡೀತಾ ಇದೆಯೋ ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ಳಿ. ಸಾಧಾರಣ ಫಲಿತಗಳು ಗೋಚರಿಸುತ್ತಾ ಇದೆ. ಇನ್ನು ಸ್ತ್ರೀಯರಿಗೆ ನಿಮಗೆ ಹೇಗೆ ಮುಖ್ಯವಾಗಿ ಹೇಳ್ಬೇಕಾಗಿರೋದು, ಜವಾಬ್ದಾರಿಯುತ ನಿರ್ಧಾರಗಳು ತಗೋಬೇಕಾಗುತ್ತೆ. ಎಲ್ಲರೂ ನಿಮ್ಮ ಮೇಲೆ ಡಿಪೆಂಡ್ ಆಗಿರುವಂತಹ ಸಂದರ್ಭ. ನೀವು ಮಾಡುವ ನಿರ್ಧಾರಗಳಲ್ಲಿ ಒಂದು ಸಣ್ಣ ತಪ್ಪು ಮಾಡಿದ್ರು ಈ ವರ್ಷ ಅದು ಬಹಳ ಅತಿರೇಕಕ್ಕೆ ತುಂಬಾ ದಿನ ಕಾಲ ನಿಮ್ಮನ್ನು ವೇಧಿಸುತ್ತೆ. ಆ ಕಾರಣದಿಂದ ನಿರ್ಧಾರಗಳು ಮತ್ತು ಜವಾಬ್ದಾರಿಗಳನ್ನು ನಿಭಾಯಿಸುವಾಗ ಒಳ್ಳೆಯ ತಾಳ್ಮೆ ಇರಲಿ ಮತ್ತು ಒಳ್ಳೆ ನಾಲ್ವರೊಂದಿಗೆ ಚರ್ಚಿಸಿ, ಹಿರಿಯರೊಂದಿಗೆ ಚರ್ಚಿಸಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಿರಲಿ. ನಿಮ್ಮ ಆರೋಗ್ಯ ಟೈಮ್ಗೆ ಟೈಮ್ಗೆ ಊಟ ಮಾಡುವುದು ಮತ್ತು ವಿತಿನ್ ಟೈಮ್ಗೆ ನಿದ್ದೆ ಮಾಡುವುದು, ಬೇರೆಯವರ ಮಾತನ್ನು ಕೇಳಬೇಡಿ. ಆ ಕಾರಣದಿಂದ ಅಕಾರಣವಾದ ಅನಾವಶ್ಯಕವಾದ ವಿವಾದಗಳಿಗೆ ದಾರಿ ಮಾಡಿಕೊಡುವುದು ಆಗುತ್ತೆ. ಆ ಕಾರಣದಿಂದ ಹುಷಾರಾಗಿರಬೇಕು ಅಂತ ಹೇಳ್ತಾ, ಒಟ್ಟಾಗಿ ನೋಡಿದರೆ ಮೀನರಾಶಿಯವರಿಗೆ ಈ ಮೊದಲನೇ ಭಾಗದಲ್ಲಿ ಈ ವರ್ಷದಲ್ಲಿ ಗುರು ಮತ್ತು ಶನಿ ಯೋಗದಿಂದ ಒಳ್ಳೆಯ ಫಲಿತಗಳು ಕಾಣಿಸಿದ್ರೂ ನೀವು ಹುಷಾರಾಗಿರಬೇಕು. ಹೊಸ ವ್ಯಕ್ತಿಗಳ ಮುಖಾಂತರ ನಾವು ಮೋಸ ಹೋಗುವ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಸ್ವಲ್ಪ ಹುಷಾರಾಗಿ ನಿಮ್ಮ ವ್ಯವಹಾರಗಳನ್ನು ನಿಭಾಯಿಸ್ತೀರಾ ಅಂತ ಭಾವಿಸುತ್ತಾ, ನಿಮ್ಮ ಮೇಲೆ ನಿಮ್ಮ ಪರಿವಾರದ ಮೇಲೆ ಆ ಶ್ರೀಮನ್ನಾರಾಯಣನ ಅನುಗ್ರಹವಿರಲಿ ಅಂತ ಭಾವಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.